ನಿಮ್ಮ ಅಪ್ಡೇಟ್ ಆಧಾರ್ ಕಾರ್ಡನ್ನು ಆನ್ಲೈನ್ನಲ್ಲಿ ಯಾವ ರೀತಿ ನಾವು ಡೌನ್ಲೋಡ್ ಮಾಡಬೇಕು, ಹಾಗೆ ನೀವೇನಾದರೂ ಹೊಸ ಎನ್ರೋಲ್ಮೆಂಟ್ನ ಏನಾದರೂ ಮಾಡ್ಕೊಂಡಿದ್ರೆ ಆ ಆಧಾರ್ನ ಕೂಡ ನಾವು ಆನ್ಲೈನಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡಬೇಕು. ಡೌನ್ಲೋಡ್ ಮಾಡಿದ ನಂತರ ಆ ಆಧಾರ್ ಕಾರ್ಡ್ನ ನಾವು ಓಪನ್ ಮಾಡಬೇಕಾದ್ರೆ ಅದಕ್ಕೆ ನಾವು ಪಾಸ್ವರ್ಡ್ನ ಎಂಟ್ರಿ ಮಾಡಬೇಕಾಗುತ್ತೆ. ಏನು ಇದರ ಪಾಸ್ವರ್ಡ್, ಈ ಎಲ್ಲ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಾನು lokesh. ನಮ್ಮ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೀವು ಆನ್ಲೈನ್ನಲ್ಲಿ ಆಧಾರ್ ಕಾರ್ಡ್ನ ಡೌನ್ಲೋಡ್ ಮಾಡಬೇಕಾದ್ರೆ ಮೊದಲಿಗೆ ನೀವು ಯು I D ಎನ ಅಫಿಷಿಯಲ್ ವೆಬ್ಸೈಟ್ಗೆ ಎಂಟರ್ ಆಗಬೇಕಾಗುತ್ತೆ. ನಾನು ಈ ವೆಬ್ಸೈಟ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ನ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ಈ ಪೇಜ್ಗೆ ನೀವು ಎಂಟ್ರಿ ಆಗ್ತೀರಾ. ಈ ಪೇಜಲ್ಲಿ ನೋಡಿ, ಮೊದಲಿಗೆ ನಿಮಗೆ ಲಾಗಿನ್ ಐಕಾನ್ ಕಾಣ್ತಾ ಇದೆಯಲ್ಲ, ಈ ಲಾಗಿನ್ ಐಕಾನ್ನ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ನಿಮಗೆ login to Aadhaar via O T P ಅಂದರೆ ನಿಮಗೆ ಒ ಟಿ ಪಿ ಮುಖಾಂತರ ಆಧಾರ್ ಕಾರ್ಡ್ನ ನೀವು ಡೌನ್ಲೋಡ್ ಮಾಡಬೇಕಾಗುತ್ತೆ. ಮೊದಲಿಗೆ ನೀವು ನಿಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ, ಕೆಳಗಡೆ ಕಾಣೋ ಕ್ಯಾಪ್ಚಾ ಕೋಡನ್ನು ಕೂಡ ಎಂಟ್ರಿ ಮಾಡಿ, ನಂತರ ಲಾಗಿನ್ ವಿತ್ ಒ ಟಿ ಪಿನ ಕ್ಲಿಕ್ ಮಾಡಿ. ನೀವು ಎಂಟ್ರಿ ಮಾಡಿರುವಂತಹ ಆಧಾರ್ ಕಾರ್ಡ್ ನಂಬರ್ಗೆ ಯಾವ ನಂಬರ್ನ ನೀವು ಲಿಂಕ್ ಮಾಡಿರ್ತಾರೋ ಆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ರಿಸೀವ್ ಆಗುತ್ತೆ. ಆ ಒ ಟಿ ಪಿನ ನೀವು ಇಲ್ಲಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ನಿಮ್ಮ ಆಧಾರ್ ಕಾರ್ಡ್ ಪೇಜ್ಗೆ ಲಾಗಿನ್ ಆಗಿದ್ದೀರಾ. ರೈಟ್ ಹ್ಯಾಂಡ್ ಸೈಡ್ ಟಾಪಲ್ಲಿ ಒಂದು ನಿಮ್ಮ ಚಿಕ್ಕದೊಂದು ಫೋಟೋ ಕಾಣುತ್ತೆ ನೋಡಿ. ಆ ಫೋಟೋನ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಡೀಟೇಲ್ಸು ಅಲ್ಲಿ ನೀವು ನೋಡ್ಕೋಬಹುದಾಗಿದೆ. ಕೆಳಗಡೆ ನಿಮಗೆ ಫ್ಲಿಪ್ ಆಧಾರ್ ಕಾರ್ಡ್ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಬ್ಯಾಕ್ ಸೈಡು ನಿಮ್ಮ ಅಡ್ರೆಸ್ ಕೂಡ ಅಲ್ಲಿ ಕಾಣುತ್ತೆ. ಸೊ ಇದನ್ನ ಜಸ್ಟ್ ವೆರಿಫಿಕೇಶನ್ಗಷ್ಟೇ, ಚೆಕ್ ಮಾಡ್ಕೊಳ್ಳೋದಕ್ಕಷ್ಟೇ, ಇದೇನು ಅಷ್ಟು ಯೂಸ್ ಆಗೋದಿಲ್ಲ. ನಂತರ ನೋಡಿ, ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಎರಡನೇ ಕಾಲಮ್ ಇದೆಯಲ್ಲ, ಡೌನ್ಲೋಡ್ ಆಧಾರ್, ಇದನ್ನ ನೀವು ಕ್ಲಿಕ್ ಮಾಡಿ. ನಂತರ ನೀವು ಸ್ಕ್ರಾಲ್ ಡೌನ್ ಮಾಡಿ ಕೆಳಗಡೆ ಬಂದರೆ ಡೌನ್ಲೋಡ್ ಅನ್ನೋ ಒಂದು ಐಕಾನ್ ಇರುತ್ತೆ, ಅದನ್ನ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಆಧಾರ್ ಕಾರ್ಡು ನಿಮಗೆ ಡೌನ್ಲೋಡ್ ಆಗುತ್ತೆ. ನೋಡಿ, ಟಾಪಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಆಧಾರ್ ಕಾರ್ಡು ಇವಾಗ ಡೌನ್ಲೋಡ್ ಆಗಿದೆ. ಇದು ಮೊದಲನೇ ಸ್ಟೇಜು. ಇನ್ನೊಂದು ರೀತಿ ಕೂಡ ನೀವು ನಿಮ್ಮ ಆಧಾರ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಸೊ ಅದು ಯಾವ ರೀತಿ ಅಂತ ಇವಾಗ ನಾವು ನೋಡೋಣ. ಮತ್ತೆ ನೀವು ಯು I D ಐನ ಹೋಮ್ ಪೇಜ್ಗೆ ಎಂಟರ್ ಆಗಿ. ಹೋಮ್ ಪೇಜ್ಗೆ ಎಂಟರ್ ಆದ ನಂತರ ನೀವು ಮೇಲೆ ಕಾಣುವ ಲಾಗಿನ್ನ ಯೂಸ್ ಮಾಡಬೇಡಿ, ಸ್ಕ್ರಾಲ್ ಡೌನ್ ಮಾಡಿ ಕೆಳಗಡೆ ಬನ್ನಿ. ಅಲ್ಲಿ ನಿಮಗೆ download aadhaar card ಇದೆಯಲ್ಲ, ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ತ್ರೀ ಟೈಪ್ಸ್ ಕೇಳ್ತಾ ಇದೆ. ಒಂದು ಆಧಾರ್ ನಂಬರ್ ಅಥವಾ ಎನ್ರೋಲ್ಮೆಂಟ್ ನಂಬರ್ ಹಾಗೂ ವಿ ಐ ಡಿ ನಂಬರ್. ಇವಾಗ ನಮ್ಮ ಹತ್ರ ಆಧಾರ್ ಕಾರ್ಡ್ ನಂಬರ್ ಇರೋರು ಆಧಾರ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ, ಕೆಳಗಡೆ ಕಾಣುವ ಕ್ಯಾಪ್ಚಾ ಕೋಡ್ನ ಎಂಟ್ರಿ ಮಾಡಿ, ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವು ಎಂಟ್ರಿ ಮಾಡಿರುವಂಥ ಆಧಾರ್ ನಂಬರ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನೀವು ಎಂಟ್ರಿ ಮಾಡಿ ವೆರಿಫೈ ಆ್ಯಂಡ್ ಡೌನ್ಲೋಡ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವಾಗ ನಿಮ್ಮ ಆಧಾರ್ ಕಾರ್ಡು ಡೌನ್ಲೋಡ್ ಆಗುತ್ತೆ. ನೋಡಿ, ಇದನ್ನು ಕೂಡ ನಾನು ಟಾಪಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಮ ಬಳಿ ಆಧಾರ್ ಕಾರ್ಡ್ ನಂಬರ್ ಇದ್ದರೆ ಈ ರೀತಿ ಟೂ ಡಿಫ್ರೆಂಟ್ ಟೈಪ್ಸಿಂದ ನಿಮ್ಮ ಆಧಾರ್ ಕಾರ್ಡನ್ನು ಆನ್ಲೈನಲ್ಲಿ ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಸಪೋಸ್ ನಿಮ್ಮ ಹತ್ರ ಆಧಾರ್ ನಂಬರ್ ಇಲ್ಲ, ಇದೇ ಫಸ್ಟ್ ಎನ್ರೋಲ್ಮೆಂಟ್ ಆಗಿತ್ತು ಅಂತ ಇಟ್ಕೊಳ್ಳಿ. ಆವಾಗ ನಾವು ಯಾವ ರೀತಿ ಡೌನ್ಲೋಡ್ ಮಾಡೋದಂತ ನೋಡೋದಾದರೆ, ನಾವು ಮತ್ತೆ ಆಧಾರ್ ಕಾರ್ಡ್ನ ಹೋಮ್ ಪೇಜ್ಗೆ ಹೋಗೋಣ. ಅಲ್ಲಿ ಮತ್ತೆ ಸ್ಕ್ರಾಲ್ ಡೌನ್ ಮಾಡಿ ಕೆಳಗಡೆ ಬರೋಣ. ಮತ್ತೆ download aadhaar card ಈ ಲಿಂಕನ್ನೇ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಆಧಾರ್ ಕಾರ್ಡ್ ಬಿಟ್ಟು ನೆಕ್ಸ್ಟು ಎನ್ರೋಲ್ಮೆಂಟ್ I D ಇದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಂತರ ಎನ್ರೋಲ್ಮೆಂಟ್ ನಂಬರ್ ಈ ಕಾಲಮಲ್ಲಿ ನೋಡಿ, ಪಕ್ಕದಲ್ಲಿ ನಿಮಗೆ ಎನ್ರೋಲ್ಮೆಂಟ್ ಶೀಟ್ ಇಟ್ಟು ತೋರಿಸ್ತಾ ಇದ್ದೀನಿ. ಹದಿನಾಲ್ಕು ಅಂಕಿಯ ಎನ್ರೋಲ್ಮೆಂಟ್ ನಂಬರನ್ನು ನೀವು ಎಂಟರ್ ಮಾಡ್ಕೊಳ್ಳಿ. ನಂತರ ಪಕ್ಕದಲ್ಲಿ ನಿಮಗೆ ಡೇಟ್ ಆಫ್ ಎನ್ರೋಲ್ಮೆಂಟ್ ಇದು ಕೂಡ ಇರುತ್ತೆ ನೋಡಿ, ಅದನ್ನು ನೋಡಿಕೊಂಡು ನೀವು ಆ ಡೇಟ್ನ ಕೂಡ ಈ ಲಿಸ್ಟಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವು ಎನ್ರೋಲ್ಮೆಂಟ್ ಮಾಡಿದ ಟೈಮನ್ನು ಕೂಡ ಎಂಟ್ರಿ ಮಾಡಬೇಕಾಗುತ್ತೆ. ಅದು ಕೂಡ ಎನ್ರೋಲ್ಮೆಂಟ್ ಶೀಟಲ್ಲೇ ಇರುತ್ತೆ ನೋಡಿ, ಆ ಪ್ರಕಾರ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಕಾಣುವ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡ್ಕೊಳ್ಳಿ. ಸೇಮ್ ಅದೇ ರೀತಿ ನೀವು ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಎಂಟರ್ ಮಾಡಿರುವ ಎನ್ರೋಲ್ಮೆಂಟ್ ನಂಬರ್ಗೆ ಯಾವ ಮೊಬೈಲ್ ಲಿಂಕ್ ಆಗಿದೆಯೋ ಆ ಮೊಬೈಲ್ ನಂಬರ್ಗೆ ಒ ಟಿ ಪಿ ರಿಸೀವ್ ಆಗುತ್ತೆ. ಆ ಒ ಟಿ ಪಿನ ನೀವು ಎಂಟ್ರಿ ಮಾಡಿ ವೆರಿಫೈ ಆ್ಯಂಡ್ ಡೌನ್ಲೋಡ್ ಇದನ್ನು ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡು ಡೌನ್ಲೋಡ್ ಆಗುತ್ತೆ. ಸೊ ಈ ರೀತಿ ನೀವು ನಿಮ್ಮ ಆಧಾರ್ ಕಾರ್ಡ್ಗಳನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಈಗ ಡೌನ್ಲೋಡ್ ಮಾಡಿ ಆಗಿದೆ. ಇದನ್ನು ಓಪನ್ ಮಾಡಬೇಕಾದ್ರೆ ಪಾಸ್ವರ್ಡ್ ಕೇಳುತ್ತೆ. ಏನದು ಪಾಸ್ವರ್ಡ್ ಅಂತ ನೋಡೋದಾದರೆ ಅದಕ್ಕೆ ಕೂಡ ಇದೇ ಪೇಜಲ್ಲಿ ನಿಮಗೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ. ನಿಮ್ಮ ಹೆಸರಿನ ಮೊದಲನೇ ನಾಲ್ಕು ಅಕ್ಷರ ಕ್ಯಾಪಿಟಲ್ ಲೆಟರಲ್ಲಿ ಇದನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಹಾಗೂ ನಿಮ್ಮ ಇಯರ್ ಆಫ್ ಬರ್ತ್, ನಾಲ್ಕು ಅಂಕಿಯ ಇಯರ್ ಆಫ್ ಬರ್ತ್ ಅನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಅದಕ್ಕೆ ಎಕ್ಸಾಂಪಲ್ ಹೆಸರು ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು ಅನೀಶ್ ವೈ ಕುಮಾರ್ ಅಂತ ಆಗಿದ್ದು ನಿಮ್ಮ year of birth nineteen eighty nine ಆಗಿದ್ರೆ ನಿಮ್ಮ ಹೆಸರಿನ ಮೊದಲನೇ ನಾಲ್ಕು ಅಕ್ಷರ A N I S ಆಮೇಲೆ ನಿಮ್ಮ ಹುಟ್ಟಿದ ವರ್ಷ ನೈನ್ಟೀನ್ ಏಯ್ಟಿ ನೈನ್. ಈ ರೀತಿ ನೀವು ಕಾಂಬಿನೇಷನ್ ಆಗಿ ನಿಮ್ಮ ಪಾಸ್ವರ್ಡನ್ನು ಟೈಪ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇನ್ನೊಂದು ಬೇರೆ ಹೆಸರು ನಾನು ಕೊಡ್ತೀನಿ. ನಿಮ್ಮ ಹೆಸರೇನಾದರೂ ಸುರೇಶ್ ಕುಮಾರ್ ಆಗಿದ್ದು ನಿಮ್ಮ date of birth ಸಾವಿರದ ಒಂಬೈನೂರ ತೊಂಬತ್ತು ಆಗಿದ್ದರೆ ಎಸ್ you R E ಅಂತ ಎಂಟರ್ ಮಾಡಿ ಒನ್ ನೈನ್ ನೈನ್ ಜೀರೋ. ಇದರಲ್ಲಿ S U R E capital letter ಹಾಕಿ ಒನ್ ನೈನ್ ನೈನ್ ಜೀರೋ. ಈ ರೀತಿ ನೀವು ಕಾಂಬಿನೇಷನಲ್ಲಿ ನೀವು ಎಂಟ್ರಿ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡ್ ನೋಡಿ ಈ ರೀತಿ ಓಪನ್ ಆಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಕಂಟೆಂಟಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೂ ಈ ಕಂಟೆಂಟ್ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇನ್ನಷ್ಟು ಇದೇ ತರಹದ ಇನ್ಫಾರ್ಮೇಟಿವ್ ಹಾಗೂ ಯೂಸ್ಫುಲ್ ವಿಡಿಯೋಗಳ ನೋಟಿಫಿಕೇಶನ್ ಅಲರ್ಟ್ಸ್ಗೋಸ್ಕರ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಕಾಣುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.